ಹಾಯ್ ಸ್ನೇಹಿತರೆ, welcome to my channel. ಇವತ್ತಿನ ದಿವಸ ಹಸುಗಳಿಗೆ ಎಷ್ಟು ಮೇವು ಹಾಕಬೇಕು ಒಂದು ದಿವಸದಲ್ಲಿ, ಎಷ್ಟು ಲೀಟ್ರು ಕೊಡೋಕೆ ಮತ್ತು ಎಷ್ಟು ತೂಕ, ಹಸು ಎಷ್ಟು ತೂಕ ಇದೆ, ಆ ಹಸುಗಳಿಗೆ ಎಷ್ಟು ಕೆ ಜಿ ಹಾಕ್ಬೇಕು ನಾವು ಮೇವ, ಮತ್ತು ತಿಂಡಿ ಯಾವ ಥರ ಕೊಡಬೇಕು ಅಂದ್ಬಿಟ್ಟು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಹಸುಗಳು ಈ ಥರ ಅಂದರೆ ಒಂದು ಮೀಡಿಯಮ್ ಸೈಜು, ತುಂಬ ಹೆವಿ ಅಂದರೆ ಒಂದು ಏಳ್ನೂರು ಎಂಟುನೂರು ಕೆ ಜಿ ಬರುತ್ತೆ ಆ ಥರದಲ್ಲ, ಒಂದು ಐನೂರಿಂದ ಆರುನೂರು ಕೆ ಜಿ ಒಳಗಡೆ ಇರುವಂಥ ಹಸುಗಳಿಗೆ ನೀವು ಬೆಳಗ್ಗೆ ಒಂದು ಹದಿನೆಂಟು ಕೆ ಜಿ ಮೇವು ಹಾಕಬೇಕಾಗ್ತದೆ, ಹದಿನೆಂಟರಿಂದ ಇಪ್ಪತ್ತು ಕೆ ಜಿ. ಮತ್ತು ಸಣ್ಣ ರಾಸುಗಳು ಅಂದರೆ ಸಣ್ಣ ಹಸುಗಳು ಯಾವ ಥರ ಅಂತ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಈ ಥರ ಹಸುಗಳು ಏನೊಂದು ಮುನ್ನೂರು ಕೆ ಜಿ ಹೈಯೆಸ್ಟ್ ಇರುತ್ತೆ, ಮುನ್ನೂರಿಂದ ಮುನ್ನೂರೈವತ್ತು ಕೆ ಜಿಗಳು ಇರ್ತದೆ. ಈ ಥರ ಹಸುಗಳಿಗೆ ನೀವು ಹಸಿ ಮೇವು ಒಂದು ಹತ್ತು ಹನ್ನೆರಡರಿಂದ ಹದಿನೈದು ಕೆ ಜಿ ಒಳಗೆ ನೀವು ಇದಕ್ಕೆ ಹಾಕಬೇಕಾಗ್ತದೆ. ನೋಡಿ ಸ್ನೇಹಿತರೆ, ನಾವಿದು ಹಸಿ ಮೇವು ಹಾಕಿರೋದು, ಇದು ಜೋಳದ ಕಡ್ಡಿ ಅಂತಾರೆ ನಮ್ಮ ಕಡೆ. ಇದು ಜೋಳದ ಕಡ್ಡಿ ನಾವು ಹಾಕಿರೋದು. ಒಂದು ಹಸುಗೆ ಇವಕ್ಕೆ ನಾನು ಹಾಕ್ತಿರೋದು ಹದಿಮೂರು ಕೆ ಜಿ ಹಾಕ್ತಾಯಿದ್ದೀನಿ ಪ್ರೆಸೆಂಟು. ಇದಕ್ಕೆ ಬಂದು ನಾನು ಇವೆಲ್ಲ ಒಂದು ಎರಡು ಮೂರು ಅವೇನು ಮೂರು ಹಸು ಇದೆಯೋ ಇವೆಲ್ಲ ಒಂದೇ ಸೈಜ್ ಹಸುಗಳು. ಇವಕ್ಕೆಲ್ಲ ನಾನು ಹದಿನೆಂಟು ಕೆ ಜಿ ಮೇವು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಹದಿನೆಂಟು ಕೆ ಜಿ, ಸಂಜೆ ಹದಿನೆಂಟು ಕೆ ಜಿ ಮೇವು ಹಾಕ್ತೀನಿ. ಮತ್ತು ಇವಕ್ಕೆ ತಿಂಡಿ ತಿಂಡಿ ನಿಮಗೆ ಕರು ಹಾಕಿದಾಗ ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ ತಿಂಡಿ ಕೊಡಬೇಕಾಗ್ತದೆ ನೀವು. ಏಕೆಂದರೆ ಸ್ಟಾರ್ಟಿಂಗಲ್ಲಿ ನೀವು ತಿಂಡಿ ಕೊಡಲಿಲ್ಲ ಅಂದರೆ ಹಸುಗಳು ಹಾಲು ಕೊಡೋಲ್ಲ. ತಿಂಡಿ ನೀವು ಮಿನಿಮಮ್ಮು ಹಾಕಬೇಕಾಗಿರೋಂಥದ್ದು ಬೆಳಗ್ಗೆ ಮೂರು ಕೆ ಜಿ, ಸಂಜೆ ಮೂರು ಕೆ ಜಿ. ಕಮ್ಮಿ ಅಂದರೆ ಅಂದರೆ ಒಂದು ಹಸು ನಿಮಗೆ ಹತ್ತರಿಂದ ಹನ್ನೊಂದು ಲೀಟ್ರ್ ಹಾಲು ಕೊಡ್ತಾಯಿದೆ ಒನ್ ಟೈಮ್ಗೆ ಅಂದರೆ ನೀವು ಬೆಳಗ್ಗೆ ಮೂರು ಕೆ ಜಿ, ಸಂಜೆ ಮೂರು ಕೆ ಜಿ ಹಾಕ್ಬೋದು. ಅಂದರೆ ಜಾಸ್ತಿನೇ ಹಾಕ್ತಾರೆ, ನಾನು ಹಾಕ್ತಾ ಇರೋದು ತಿಳಿಸ್ತಾ ಇರೋದು ಸ್ನೇಹಿತರೆ. ನಾನು ಬೆಳಗ್ಗೆ ಮೂರು ಕೆ ಜಿ, ಸಂಜೆ ಮೂರು ಕೆ ಜಿ ತಿಂಡಿ ಹಾಕ್ತೀನಿ. ನಾನು ಡ್ರೈನೇ ಹಾಕ್ತೀನಿ. ನೆನೆಸಿ ಕೂಡ ಕೊಡ್ಬೋದು, ನೀವು ಡ್ರೈನು ಕೂಡ ಕೊಡ್ಬೋದು, ಎರಡನ್ನೂ ಕೂಡ ಕೊಡ್ಬೋದು. ನಾನೇನು ಮಾಡ್ತೀನಿ, ನೆನೆಸ್ಬಿಟ್ಟು ಕೊ ನೆನೆಸ್ಕೊಡಲ್ಲ, ಡ್ರೈ ಹಾಕ್ತೀನಿ. ಇನ್ನು ಸ್ನೇಹಿತರೆ, ಈಗ ಹಸುಗಳು ಗಬ್ಬಾಗಿರುತ್ತೆ, ಅಂದರೆ ಈಗ ನಾವು ಹಾಲು ನಿಲ್ಲಿಸಿರ್ತೀವಿ. ನಿಲ್ಲಿಸಿದಾಗ ನೀವು ಸೇಮ್ ಅದೇ ಥರ ಫೀಡ್ ಕಂಟಿನ್ಯೂ ಮಾಡಬೇಕಾಗುತ್ತೆ. ಡ್ರೈ ಪೀರಿಯಡ್ ಆದ ತಕ್ಷಣವೇ ಹಸುಗಳಿಗೆ ನೀವು ಎಷ್ಟು ಚೆನ್ನಾಗಿ ಆಹಾರ ಕೊಡ್ತೀರಾ ಅಷ್ಟು ಚೆನ್ನಾಗಿ ಹಸು ಡೆವಲಪ್ಮೆಂಟ್ ಆಗ್ತದೆ. ಒಂದು ಇದು ನಿಮಗೆ ಇವಾಗಂಟ ಹೇಳಿದ್ದು ನಿಮಗೆ ಹಸಿ ಮೇವು, ಓಕೆನಾ? ಹಸಿ ಮೇವು ನಿಮಗೆ ನಾನು ಹೇಳಿರೋದು. ಈಗ ಸೈಲೇಜು ಕೆಲವ್ರಿಗೆ ಏನು ಡೌಟ್ ಇರುತ್ತಪ್ಪ ಅಂದರೆ, ಸೈಲೇಜ್ ಅಂದರೆ ಮೇನ್ ಆ್ಯಕ್ಚುಲಿ ನೀವು ತಿಳ್ಕೊಂಡಿರೋ ಥರ ಸೈಲೇಜು ಅಂದರೆ ಕಟ್ ಮಾಡಿ ಈಗ ಸೈಲೇಜ್ ಫ್ಯಾಕ್ಟ್ರಿಗಳ್ಗೆ ಹೋಗ್ತೀವಿ, ಇವತ್ತಿನ ದಿವಸದಲ್ಲೆಲ್ಲ ಕಟ್ ಮಾಡಿ ತುಂಬ ತುಂಬ ಕೊಡ್ತಾ ಇರ್ತಾರೆ. ಒಂದೊಂದು ಬೇಲು ಅದೊಂದು ರೌಂಡ್ ಬರುತ್ತೆ, ಅದು ಬೇಲ್ ಅಂತ ಕರೀತಾರೆ. ಅದೊಂದು ಎಪ್ಪತ್ತು ಕೆ ಜಿ, ಅರವತ್ತೆಂಟು ಕೆ ಜಿ, ಅರವತ್ತು ಕೆ ಜಿ ಹಿಂಗೆಲ್ಲ ಬರುತ್ತೆ. ಆ್ಯಕ್ಚುಲಿ ಅದು ಅಷ್ಟು ಬರೋಲ್ಲ. ಏಕೆಂದರೆ ನಾನು ಈಗ ಒಂದೊಂದು ವರ್ಷದ ಮುಂಚೆ ರೇಟೆಲ್ಲ ಕಮ್ಮಿ ಇತ್ತು, ಯಾವುದು ಜೋಳದ ಕಡ್ಡಿ ರೇಟೆಲ್ಲ ಕಮ್ಮಿ ಇದ್ದಾಗ ಸೈಲೇಜ್ ತರೋಕ್ಕೆ ಹೋಗೋವಲ್ಲ, ಆಗ ಅದು ಐವತ್ತು ಕೆ ಜಿ ಬರೋದು. ಅದು ಮಿನಿಮಮ್ ನಿಮಗೆ ಅದು ಬೇಲ್ ಮಾಡಿ ಇಪ್ಪತ್ತೊಂದು ದಿವಸ ಕಳಿಬೇಕು ಸ್ನೇಹಿತರೆ. ಇಪ್ ಅಟ್ಲೀಸ್ಟು ಇಪ್ಪತ್ತು ದಿವಸನಾದರೂ ಕಳಿಬೇಕು. ಮಿನ್ ಆ್ಯಕ್ಚುಲಿ ಬಂದದ್ರದ್ದು ರೂಲ್ಸ್ ಇರೋದು ನಲ್ವತ್ತೈದು ದಿವಸ, ಹೋಗಲಿ ಇಪ್ಪತ್ತೊಂದು ದಿವಸನಾದರೂ ಅದು ಕಳೆದ್ರೆ ನಮಗೆ ಅದು ಸೈಲೇಜ್ ಅಂತ ಅದು ಪರಿಗಣನೆಗೆ ಬರ್ತದೆ. ಆ ಸೈಲೇಜ ನೀವು ಹಸುಗಳಿಗೆ ಹಾಕಬೇಕು ಅಂದರೆ, ಈಗ ದೊಡ್ಡ ಹಸುಗಳು, ಈಗ ನಾನೇನು ನಿಮಗೆ ಈ ಹಸುಗಳಿಗೆ ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ಹಾಕಬೇಕು ಅಂತ ಹೇಳಿದೆ, ಅದ ನೀವು ಸೈಲೇಜ ಬರೀ ಹದಿನೈದು ಕೆ ಜಿ ಹಾಕಿದ್ರೇ ಸಾಕು ಸ್ನೇಹಿತರೆ. ಆ ಹದಿನೈದು ಕೆ ಜಿ ಹಾಕಿ ಸೈಲೇಜ್ಗೆ ಅದ್ರ ಜೊತೆಗೆ ನೀವು ತಿಂಡಿ ಕೊಡ್ಬೋದು. ತಿಂಡಿ ಮಾಮೂಲಿ ಮೂರು ಕೆ ಜಿ ಕೊಟ್ಟರೆ ಹಸುಗಳು ಶೈನಿಂಗ್ ಬರುತ್ತೆ. ಒಂದು ಸೈಲೇಜ್ ಕೊಡೋದ್ರಿಂದ ಹಸುಗಳಿಗೆ ಭಾಳ ಒಂದು ಮೈಕಟ್ಟು ಚೆನ್ನಾಗಿ ಕೂರುತ್ತೆ ಸೈಲೇಜ್ ಕೊಟ್ಟರೆ. ಅಂದರೆ ನೀವೇ ಮಾಡ್ಕೋಬೋದು ಸ್ನೇಹಿತರೆ ಸೈಲೇಜು. ಮತ್ತು ಇವತ್ತಿನ ದಿವಸ ಇಷ್ಟೇ ಸ್ನೇಹಿತರೆ ವಿಡಿಯೋ. ಓಕೆ, ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.